వా నువ్వు కావాలయ్యా, నువ్వు కావాలి.
ನಾವು ನಿಮ್ಮ ಅಭಿಮಾನಿ ಅಣ್ಣ.
ಏನಾದ್ರೂ ಹೇಳಿ ಮುಂದೆ ಹೋಗೆ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ Ganesh uppar ಮಾತನಾಡ್ತಿರೋದು. ನಾನು ಬಂದಿರೋದು ಇವತ್ತು vidhana soudhaಕ್ಕೆ.
ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವಾಗ ನಾವು ಬಂದಿರೋದು vidhana soudhaಕ್ಕೆ.
ಬನ್ನಿ ತೋರಿಸ್ತೀವಿ.
ನೋಡೋಣ ಬನ್ನಿ, ತೋರಿಸ್ತೀವಿ ಇಲ್ಲಿ ಏನಿರೋದು ಎಲ್ಲ.
ಶುಭಾಶಯಗಳು.
ಹೇಗಿದೆ ವಿಧಾನಸೌಧ ಮುಂದ್ಗಡೆ ಎಲ್ಲ ತೋರಿಸ್ತೀವಿ, ಬನ್ನಿ ನೋಡೋಣ.
ಫುಲ್ ಜನ ಜಾಸ್ತಿ, ಫುಲ್ ರಶ್ಶು, ಎಲ್ಲರೂ ಬಂದವರೆ,
ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲ.
ಎಂಜಾಯ್ ಮಾಡ್ತಾರೆ ಬಂದ್ಬಿಟ್ಟು. ತೋರಿಸ್ತೀವಿ ನೋಡಿ ಇಲ್ಲೆಲ್ಲ ಇವರೆಲ್ಲ ಫೋಟೋ ಇಳ್ಸೋತವ್ರೆ. ನಾವು ಬ್ಲಾಗ್ ಮಾಡ್ತಾ ಇದ್ವಿ. ಈಗಿನ ಜನ್ರೇಷನ್
వా నువ్వు కావాలయ్యా, నువ్వు.
ಎಲ್ಲ ನೋಡಿ ಫೋಟೋ ಏನು ಮಾಡೋಣ, ನಾವು ಹೀಗೆ ಹೋಗ್ತಾ ಇದ್ವಿ ಬ್ಲಾಗ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು. ಎಲ್ಲರೂ ಫೋಟೋ ಇಸ್ಕೋತಾರೆ, ಎಲ್ಲರೂ ಎಂಜಾಯ್ ಮಾಡಿ ಬಂದವ್ರೆ ಅಲ್ಲೆಲ್ಲ ನೋಡೋಕ್ಕೆ.
ಶೆಡ್ಡಿಗೆ ಹೋಗೋಣ ಬಾ.
ನಾನಿವಾಗ ಏನೋ ಒಂದು ಚಾಲೆಂಜಿಂದ ಮಾಡಬೇಕು ಅಂತ ಅಂತ ಇದ್ದೀನಿ, ಮಾಡ್ತೀನಿ ನೋಡಿ ಕೊನೆವರೆಗೂ ಏನಾಗುತ್ತೆ ಅಂತ ನೋಡೋಣ. ನಮ್ಮ ಕನ್ನಡಿಗ ಹುಡುಗರು ಹುಡುಗಿಯರಾಗಲಿ, ನಮ್ಮ ಕನ್ನಡಿಗರು ಎಷ್ಟು ಜನ ಹೆಲ್ಪ್ ಮಾಡ್ತಾರೋ ನೋಡೋಣ, ಎಷ್ಟು ಜನ ಕೊಡ್ತಾರೋ ನೋಡೋಣ. ಬನ್ನಿ. ಏನು ಮಾಡ್ತೀನಂದರೆ ಏನಿಲ್ಲ, ಒಂದು ಹತ್ತು ಹದಿನೈದು ಜನರ ಹತ್ರ ಹೋಗ್ಬಿಟ್ಟು ಹೋಗ್ಬಿಟ್ಟು ದುಡ್ಡು ಇಸ್ಕೋತೀನಿ. ಒಂದು ಹತ್ತು ಹದಿನೈದು ಹತ್ತು ಹದಿನೈದು ಜನರ ಹತ್ರ ದುಡ್ಡು ಇಸ್ಕೋತೀನಿ. ಕೊಡ್ತವ್ರೆಲ್ಲ ನೋಡೋಣ. ಇಸ್ಕೊಂಡ್ಬಿಟ್ಟು ಏನು ಮಾಡ್ತೀನಿ ಅದೇ ಮುಂದೆ ನೀವು ನೋಡಿ ಏನು ಮಾಡ್ತೀನಿ ನಾನು ದುಡ್ಡು ತೊಗೊಂಡು ಅವ್ರ ಹತ್ರ ಅಂತ ಮುಂದೆ ನೋಡಿ ನೀವೇ ಏನು ಮಾಡ್ತೀನಂತ.
ನೀನ್ ನಗಲೇಬೇಕು ಒಂದ್ಸಾರಿ,
ಯಾರು ಕೊಡ್ತವ್ರೆಲ್ಲ ಗೊತ್ತಿಲ್ಲ, ಹೋಗ್ತಾ ಇದ್ದೀನಿ.
ಮಾಡ್ತೀನಿ ಹೋಗೆ, ಹೋಗಮ್ಮ ಹೋಗೆ.
ಬರ್ತೈತೆ, ತುಂಬ ಮಳೆ ಬರ್ತೈತೆ ಅಂದರೂ ನೋಡ್ತೀನಿ, ಯಾರಿಗಾದ್ರೂ ಹೋಗ್ಬಿಟ್ಟು ಕೇಳ್ತೀನಿ. ಬನ್ನಿ ಇಲ್ಲಿ ಯಾರಿಗಾದ್ರು ನಮ್ಮ ಬ್ರದರ್ ಕೇಳ್ತೀನಿ. ಮಳೆ ಬರ್ತೈತೆ, ಒಬ್ರು ಜನ ಇಲ್ಲ ಇವಾಗ, ಎಲ್ಲರೂ ಹೋಗ್ಬಿಟ್ಟವ್ರೆ ಇಲ್ಲಿಂದ. ಎಲ್ಲೆಲ್ಲಿ ಹೋಗಿ ನಿಂತವ್ರೋ ಗೊತ್ತಿಲ್ಲ, ಒಬ್ರು ಇಲ್ಲ ಇವಾಗ. ಎಲ್ಲರೂ ಆ ಕಡೆ ಹೋಗಿ ನಿಂತವ್ರೆ, ಇಲ್ಲ ಆ ಕಡೆ ಮೆಟ್ರೋ ಸ್ಟೇಷನ್ ಪಕ್ಕ ನಿಂತವ್ರೆ, ಒಬ್ರು ಇಲ್ಲ. ಇಷ್ಟೊತ್ತನ ಎಷ್ಟು ಜನ ಇತ್ತಂದ್ರೆ ನಮ್ಗೆ ನಡ್ಕೊಂಡು ಹೋಗಕ್ ಆಗ್ತಿರಲಿಲ್ಲ, ಅಷ್ಟು ಜನ ಇದ್ರು. ಮಳೆ ಬರ್ತದೆ ಅಂದ ಕೂಡಲೇ ಒಬ್ರು ಬಂದಿಲ್ಲ. ಯಾಕೆ ಅಂದ್ರೆ ಹುಡುಗಿರ ಮುಖದಲ್ಲಿ ಯಾವತ್ತೂ ಲಿಪ್ಸ್ಟಿಕ್ ಇರುತ್ತೆ ಅಲ್ವಾ, ಅದೆಲ್ಲ ಹಾಳಾಗುತ್ತೆ ಅಂತ ಮಳೆಯಲ್ಲಿ ಅರ್ಧಾಗ ಹೋಗೋರೇ ಇಲ್ಲ, ಒಬ್ರು ಇಲ್ಲ. ಮೇಕಪ್ ಅಲ್ವಾ, ಎಷ್ಟು ಮಂದಿ ಮೇಕಪ್ ಅಲ್ವಾ ಜಾಸ್ತಿ ಜನ ಮಾಡೋದು, ಅದ್ರ ಸಲುವಾಗಿ ಒಬ್ರು ಇಲ್ಲ ಇಲ್ಲಿ. ಮೇಕಪ್ ಹೋಗುತ್ತೆ ಅವ್ರು ಮಳೆಯಲ್ಲಿ ಮತ್ತೆ ನಡ್ಕೊಂಡಿದ್ರೆ, ಫೋಟೋ ಇಸ್ಕೊಂಡಿದ್ರೆ.
ಬ್ಲಾಗ್ ಮಾಡ್ತಾ ಇದೀವಿ.
ಯಾರಾದ್ರೂ ಕಾಣ್ತವ್ರೆ ಇಲ್ಲಿ ಹುಡುಗಿಯರು? ಯಾರಾದ್ರೂ ಕಾಣ್ತವ್ರ? ಯಾರು ಇಲ್ಲ, ಎಲ್ಲ ಬಾಯ್ಸೇ ಅಲ್ಲೆಲ್ಲ ಫೋಟೋ ಇಸ್ಕೋತಾರ, ಹುಡುಗಿಯರು ಯಾರು ಇಲ್ಲ ಇಲ್ಲಿ.
ನೋಡೋಣ, ಇಲ್ಲಿ ಯಾರೋ ಫ್ಯಾಮಿಲಿ ಬಂದವ್ರೆ ಇಲ್ಲೇ ಪಕ್ಕ ಪಕ್ಕದಲ್ಲಿ, ಇವ್ರಿಗೆ ಕೇಳಿ ನೋಡ್ತೀನಿ ಏನಂತ. ತಿಂಡಿ ಮಾಡಿಲ್ಲ, ಬೆಳಗಿಂದನೂ ತಿಂಡಿ ಮಾಡಿಲ್ಲ, ಬೇಕಿದ್ರೆ ಕೊಡ್ತೀರಾ? ಇಲ್ಲಿ ನಮ್ಮ ಬ್ರದರ್ ನಿಂತಾರೆ, ಬ್ರದರ್ ಒಂದ್ ಮಾತು ಕೇಳ್ತೀನಿ. ತಿಂಡಿ ಮಾಡಿಲ್ಲ, ನಿಮ್ಗೋಸ್ಕರ ಅಲ್ಲ, ಇನ್ನೊಬ್ರಿಗೆ ಹೆಲ್ಪ್ ಆಗ್ಬೇಕು ಅಂತ ನಾನು ಇಲ್ಲ. ಇಬ್ರು ಮೂರು ಜನ ಕೇಳಿದ್ವಿ, ಕೊಡ್ಲಿಲ್ಲ. ಇಲ್ಲಿ ಯಾರಾದ್ರೂ ಇಲ್ಲೊಂದ್ ಐದು ಜನಕ್ಕೆ ಹೋಗಿ ಕೇಳ್ತೀನಿ, ಕೊಡ್ತವ್ರೆ. ಇಲ್ಲೊಂದ್ ಐದು ಜನಕ್ಕೆ ಹೋಗಿ ಕೇಳ್ತೀನಿ, ಯಾರಾದ್ರೂ ಕೊಡ್ತಾವ್ರೆ ನೋಡೋಣ. ಯಾರೋ ನಮ್ಮ ಬ್ರದರ್ ಒಬ್ರು ನಿಂತವ್ರೆ, ನೋಡೋಣ. ಬೆಳಗ್ಗೆಯಿಂದ ಟಿಫನ್ ಮಾಡಿಲ್ಲ, ಹತ್ತು ರೂಪಾಯಿ ಇದ್ರೆ ತಿಂಡಿ
ಹತ್ತು ರೂಪಾಯಿ ಬೇಕಾ? ತಿಂತೀರ? ತಿಂಡಿ ಮಾಡಿ ತಿನ್ನೋದು.
ನಮ್ಗಲ್ಲ, ಹಿಂದೆ ಇನ್ನೊಬ್ರಿಗೆ ಹೆಲ್ಪ್ ಆಗ್ಬೇಕು.
ಇನ್ನೊಬ್ರಿಗೆ ಇವಾಗ ಬೇಕಾದ್ರೆ ತಿಂಡಿ ಮಾಡಿಲ್ಲ ಅಂದ್ರೆ ಮಾಡಿಸ್ತೀವಿ, ಓಕೆನಾ? ದುಡ್ಡು ಮಾತ್ರ ಕೊಡಂಗಿಲ್ಲ. ದುಡ್ಡು ಬಿಟ್ಟು ಬೇರೆ ಏನ್ ಬೇಕಾದ್ರೆ
ತಿಂಡಿನೇ ಕೊಡಿ, ವಿಡಿಯೋ ವಿಡಿಯೋ
ದುಡ್ಡು ಯಾರಿಗೂ ಕೊಡಂಗಿಲ್ಲ. ಬೇಕಾದ್ರೆ ಹೊಟ್ಟೆ ಹಸಿವು ಅಂದ್ರೆ ಏನಾದ್ರು ಬೇಕಾದ್ರೆ ತಗೋ.
ಯಾರೂ ಕೊಡಲಿಲ್ಲ. ತುಂಬ ಅಂದರೆ ತುಂಬ ಬೇಜಾರಾಯಿತು.
ಇವಾಗ ತಾನೇ ಮಳೆ ಬಂತು, ಇವಾಗ ತಾನೇ ಬಿಸಿಲು, ಎಷ್ಟು ಬಿಸಿಲು ಪಳಪಳ ಅಂತ ಹೊಳಿತೈತೆ ಮುಖಕ್ಕೆ. ಇವಾಗ ನೋಡಿದ್ರೆ ಎಷ್ಟೋ ಮಳೆ ಇತ್ತು ಇಷ್ಟೊತ್ತನ, ಸೂರ್ಯ ಹೊಳಿತಾ ಇತ್ತು. ಇವಾಗ ಎಷ್ಟು ಜನ ಬಂದವ್ರೆ, ಮಳೆ ಬಂದಾಗ ಯಾರು ಇರ್ಲಿಲ್ಲ. ಇವಾಗ ನೋಡಿದ್ರೆ ಎಷ್ಟು ಜನ ಬಂದ್ರು ಮತ್ತೆ. ಇವತ್ತು Vidhana Soudha ಎದುರುಗಡೆ ಫುಲ್ ಜಾತ್ರೆ ಐತೆ ಇವತ್ತು, ಫುಲ್ ಜಾತ್ರೆ. ಮಕ್ಕಳು ಓಲೆ ಎಲ್ಲ ಇಲ್ಲೆಲ್ಲ ಮನೆ ಹಾಕೋ ಬಾಗಿಲುಗಳಿಗೆ ಅವೆಲ್ಲ ಇದು ವಸ್ತುಗಳು, ಮನೆ ಹಾಕೋ ಬಾಗಿಲುಗಳು, ಇಲ್ಲೆಲ್ಲ ಹೆಣ್ಮಕ್ಳು ಓಲೆಗಳು ಅದೆಲ್ಲ ಎಂ ಬಿ ಫುಲ್ ಜಾತ್ರೆ ಇದ್ದಂಗೆ ಐತೆ ಇವತ್ತಿಲ್ಲಿ ಎದುರುಗಡೆ. ಅರ್ಸ ಜಾಸ್ತಿ ಜನ ಬಂದಿರೋದಲ್ಲಿ ಇವತ್ತು. ಬಿಸಿಲಂತೂ ಸಿಕ್ಕಾಪಟ್ಟೆ ಆಗೈತೆ ಇವಾಗ, ಬಿಸಿಲು ಸಿಕ್ಕಾಪಟ್ಟೆ ಬಂದೈತೆ. ಮಳೆ ಬಿದ್ದು ಒಂದು ಹತ್ತು ನಿಮಿಷನೂ ಆಗಿಲ್ಲ, ಆಲ್ರೆಡಿ ಬಿಸಿಲು ಬಂದ್ಬಿಟ್ಟೈತೆ. ಇಲ್ಲಿ ನೋಡ್ರಿ ಅವರೇ ನಮ್ಮ ರಾಜುಬಾಯಿ, ಇವರು ಫುಲ್ ಖುಷಿಯಲ್ಲಿ ಅಡ್ಡಾಡ್ತವ್ರಿ ಇವತ್ತು. ಹೋಗ್ತಾ ಇರ್ತೀವಿ ಹೀಗೆ ಮುಂದ್ಗಡೆ ಮುಂದ್ಗಡೆ ಹೀಗೆ ಹೋಗ್ತಾ ಇದ್ರೆ ಮುಂದ್ಗಡೆ ಜನಗಳು ಬರ್ತಾ ಇರ್ತಾರೆ ಹಾಗೆ. ಇದೆ ನೋಡಿ Vidhana Soudha. ನೈಟ್ ಇನ್ನು ಚೆನ್ನಾಗಿರುತ್ತೆ, ಲೈಟ್ ಶೋ ಇರುತ್ತೆ ಅಲ್ವಾ, ಅದ್ರ ಸಲುವಾಗಿ. ಇವಾಗ ಇವಾಗ ಬಂದರೆ ಮುಖ ಎಲ್ಲ ಕಪ್ಪಾಗೋಗೈತೆ, ಇರೋದೇ ನಾವು ಬ್ಲ್ಯಾಕು, ಅದ್ರಲ್ಲಿ ಮತ್ತೆ ಬಿಸಿಲಲ್ಲಿ ಅಡ್ಡಾಡಿದ್ರೆ ಇನ್ನೂ ಬ್ಲ್ಯಾಕ್ ಆಗಿಬಿಡ್ತೀವಿ. ಆಗಿದೆ ಆಲ್ರೆಡಿ. ಇವ್ರ ಥರ ನಾವು ವೈಟ್ ಇಲ್ಲ.
ಏ ನಾವೇನಲ್ಲ, ನಾವೇನ್ ವೈಟ್ ಇಲ್ಲ, ಬ್ಲಾಕ್ ಲವರ್ಸ್ ನಾವೆಲ್ಲ.
ಹುಡುಗರು ಬ್ಲ್ಯಾಕ್ ಇದ್ರು ಒಂದು ಗತ್ತು ಅದು ಹುಡುಗರಿಗೆ. ಹುಡುಗಿರ್ ಥರ ಮೇಕಪ್ ಮಾಡ್ಕೊಂಡು ಅಡ್ಡಾಡೋ ಶೋಕಿ ನಮಗಿಲ್ಲ ಹುಡುಗರಿಗೆ.
ಹುಡುಗಿಯರೇನು ದುಡ್ಡು ಕೊಟ್ಟು ಎಲ್ಲ ಖರ್ಚು ಮಾಡಿಬಿಟ್ಟು ಮೇಕಪ್ ಹಚ್ಕೊಂಡ್ ಬಂದಿರ್ತಾರೆ. ಬಟ್ ಬಿಸಿಲಲ್ಲಿ ಅಡ್ಡಾಡಿದ್ರೆ ಎಲ್ಲ ಹೋಗ್ಬಿಡುತ್ತಲ್ಲ ಅದು. ಅದಕ್ಕೆ ಯಾರು ಕಾಣ್ತಾ ಇಲ್ಲ ಇವಾಗ ಜಾಸ್ತಿ.
ಅದೇನು ಬ್ಯಾಗಲ್ಲಿ ತಂದ್ಬಿಡ್ತಾರೆ ಮೇಕಪ್ ಸೆಟ್ಟು ಆಲ್ರೆಡಿ. ಬ್ಯಾಗ್ ಇರೋದೇ ಅದ್ರ ಸಲುವಾಗಿ. ಹೋಗ್ಬಿಟ್ಟು ಎಲ್ಲಾದ್ರೂ ಹೋಗ್ಬಿಟ್ಟು ಮೇಕಪ್ ಮಾಡ್ಕೊಂಡು ಮತ್ತೆ ಬರ್ತಾರೆ, ಆಯ್ತು ಅಷ್ಟೇ. ಹುಡುಗರನ್ನ ಹಾಳು ಮಾಡಿಬಿಡ್ತಾರೆ ಅಷ್ಟೇ. ಇಲ್ಲೆಲ್ಲ ಜಾತ್ರೆ, ಮಕ್ಳ ಆಡೋ ಆಟ ಮತ್ತೆ ಅಡುಗೆ ಮಾಡೋ ಸಾಮಾನುಗಳು ಇವೆಲ್ಲ. ನಮ್ಮ ರಾಜ ಮದುವೆಗೆ ಅವೇ ಕೊಡ್ತೇನೆ ನಾನು.
ಏನಿಲ್ಲ, ಮತ್ತೆ ನನ್ನ ಮದುವೆ ಇನ್ನೂ ದೂರ ಇದೆ.
ನೆಕ್ಸ್ಟ್ ಇಯರ್ ಮದುವೆ ಒಂದು.
ಇದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ.
ಚೆನ್ನಾಗೈತೆ, ನಾನು ತಿಂದೆ, ಚೆನ್ನಾಗೈತೆ. ನೀವು ತಿಂದು ನೋಡಿ, ಎಲ್ಲಾದರೂ ಸಿಕ್ಕಿದ್ರೆ ಟೇಸ್ಟ್ ಮಾಡಿ ನೋಡಿ. ತಿನ್ಬಿಟ್ಟೆ ಮತ್ತೆ ಬ್ಲಾಗ್ ಸ್ಟಾರ್ಟ್. vidhana soudha ನೋಡೋದಾಯ್ತು, ಜೂಮರ್ ತಿನ್ನೋದಾಯ್ತು. ಒಂದು ವಾಟರ್ ಬಾಟಲ್ ತೊಗೋತೀವಿ, ಖಾರ ಆಕೈತೆ ಜಾಸ್ತಿ. ಆ ನೋಡೋದಾಯ್ತು, ಅಷ್ಟು ತೋರಿಸಿದ್ವಿ. ಮನೆ ಹೋಗ್ತೀವಿ, ಬಿಸಿಲು ಬಂದೈತೆ ಜಾಸ್ತಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ತೋರಿಸ್ತೀವಿ. ಇನ್ನೂ ಮುಂದ್ಗಡೆ ಹಾಗೆ ಮಾಡೋಕ್ಕೆ ಇನ್ನೂ ಪ್ರಯತ್ನ ಪಡ್ತೀನಿ. ಬೆಳಿಬೇಕು ಅನ್ನೋ ಹಠ ಇತ್ತಂದರೆ ಮನುಷ್ಯ ಏನೇ ಮಾಡಿದ್ರು ಬೆಳಿತಾನೆ ಜೀವನದಲ್ಲಿ. ಬೆಳೆ ಬೆಳಿಬೇಕನ್ನೋ ಮಾತ್ರ ಹಠ ಇರ್ಬೇಕಷ್ಟೇ. ಓಕೆ, ಬಾಯ್. ವಿಡಿಯೋನ ಫುಲ್ ನೋಡಿದರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.
ಪರೋಡಿ.